ಅಲ್ಲಿ ಕಾರನ್ನು ಕಣ್ಣುಗಳಿಂದ ನೋಡುತ್ತೇವೆ, ಡ್ರೈವರನ್ನು ಕಣ್ಣುಗಳಿಂದ ನೋಡುತ್ತೇವೆ. ಆದ್ದರಿಂದ ಮತ್ತು ಶರೀರವು, ಆದರೆ ನಾವು ಶರೀರವನ್ನು ಮಾತ್ರ ನೋಡುತ್ತೇವೆ. ಆತ್ಮವೆಂಬ ಡ್ರೈವರನ್ನು ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಹಾಗಾಗಿ ಎಲ್ಲವನ್ನೂ ಶರೀರವೇ ಮಾಡುತ್ತದೆ ಎಂದು ತಿಳಿದಿದ್ದೀವಿ. ಆತ್ಮ ಎಂಬ ಡ್ರೈವರನ್ನು ನಾವು ತಿಳಿದೇ ಇಲ್ಲ. ಆತ್ಮ ಕಣ್ಣುಗಳಿಗೆ ಗೋಚರವಾಗದ ಪ್ರಾಣಶಕ್ತಿಯಾಗಿದೆ. ಆತ್ಮನನ್ನು ಎಂತಹ ಆಯುಧಗಳಿಂದಲೋ, ಬೆಂಕಿಯಿಂದಲೋ ಮತ್ತು ಗಾಳಿಯಿಂದಲೋ ನೀರಿನಿಂದ ಅಳಿಸಲಿಕ್ಕೆ ಸಾಧ್ಯವಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ನಡೆದ ಘಟನೆಗಳು ಇಂದಿಗೂ ಸಹ ನಮಗೆ ಚೆನ್ನಾಗಿ ನೆನಪಿನಲ್ಲಿ ಇದೆಯಲ್ಲವೇ? ಹಾಗಾದರೆ ಆತ್ಮದ ಬಳಿ ದಾಖಲೆಗಳು ಆಗಿರುತ್ತದೆ ಎಂಬುದು ತಾನೇ ಅರ್ಥ. ಜನ್ಮವು ಮರಣವು ಶರೀರಕ್ಕೆ ಮಾತ್ರವೇ, ಆತ್ಮಕ್ಕಲ್ಲ. ಬೂಮ್ರಂಗ್ ಆಯುಧವನ್ನು ಪ್ರಯೋಗಿಸಿದರೆ ಮತ್ತೆ ಅದು ನಮ್ಮ ಹತ್ತಿರಕ್ಕೆ ಬಂದು ತಲುಪುತ್ತದೆ. ಅದೇ ರೀತಿ ನಮ್ಮ ಕರ್ಮದ ವಿಧಿಯೂ ಆಗಿದೆ. ನಾವು ಯಾವುದನ್ನು ಮಾಡುತ್ತೇವೋ ಅದರ ಫಲವನ್ನೇ ನಾವು ಪಡೆಯಬೇಕಾಗಿದೆ. ಹೇಳುತ್ತಾ ಬಂದಿದ್ದಾರೆ. ಪ್ರತಿಯೊಂದು ಆತ್ಮದಲ್ಲಿಯೂ ಏಳು ಪ್ರಕಾರದ ಆತ್ಮಿಕ ಗುಣಗಳು ಇವೆ. ಶಾಂತಿ, ಆನಂದ, ಪ್ರೀತಿ, ಜ್ಞಾನ, ಪವಿತ್ರತೆ, ಸುಖ ಮತ್ತು ಶಕ್ತಿ. ಇವುಗಳು ನಮ್ಮೆಲ್ಲರ ಮೂಲ ನಿಜ ಗುಣಗಳು, ದೈವಿ ಗುಣಗಳೂ ಆಗಿವೆ. ಚಿತ್ರಗುಪ್ತ ಒಬ್ಬರು ಇಲ್ಲವೆಂದು ನೋಡಿದ್ದೇವೋ ಅದೇ ರೀತಿ ಮಾನವನ್ನು ಬುದ್ಧಿಯಲ್ಲಿ ಚಿಂತಿಸಿ ಯಾರು ಅರಿಯುತ್ತಾರೆಯೋ ಅಂಥವರು ಮರಣವನ್ನು ಕುರಿತು ವಿನಾಶವಾಗುವಂತಹ ಶರೀರವು ಅಥವಾ ಶಾಶ್ವತವಾದ.